ನೋಡಿ, ಇಸ್ರಾಯೇಲ್ ದೇಶಕ್ಕೆ ಕೂಡ ಎರಡು ಭಾಗಗಳು. ಅವರಿಗೆ ಆ ದರ್ಶನದಲ್ಲಿ ಕಾಣಿಸ್ತಾ ಇದೆ, ಇಸ್ರಾಯೇಲ್ಯರು ಬರ್ತಾ ಇದ್ದಾರೆ, ಆದರೆ ಹಾರಿ ಬರ್ತಾ ಇದ್ದಾರೆ. ನೆಲದ ಮೇಲಾದರೂ ಯಂತ್ರಗಳು ಇದ್ದರೆ ಓ ಇಂಥ ಒಂದು ಹಾರುವ ಯಂತ್ರ ಬರ್ತದೆ ಅಂತಾದರೂ ನೆನೆಸ್ಬೋದು. ಕಡೆಯ ಕಾಲದಲ್ಲಿ ಜನ ಹೇಗೆ ಬರ್ತಾರೆ? ಹಾರಿ ಬರ್ತಾರೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ವಿಷಯವನ್ನು ನಾವು ಈ ಕಾರ್ಯಕ್ರಮದ ಮೂಲಕವಾಗಿ ನಾವು ಕಲಿತಾ ಇದ್ದೇವೆ. ಈ ಭಾಗದಲ್ಲಿ ಇಸ್ರೇಲ್ ಮರಳಿ ಬರುವುದರ ವಿಷಯವಾಗಿ ನಾವು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದು ಹೇಗೆ ಅಂತ್ಯಕಾಲಕ್ಕೆ ಸೂಚಿತವಾಗಿದೆ ಅಥವಾ ಯೇಸು ಕ್ರಿಸ್ತನ ಬರೋಣಕ್ಕೆ ಸೂಚಿತವಾಗಿದೆ ಎಂಬುದಾಗಿ ಕೂಡ ನಾವು ಅನೇಕ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ನಮ್ಮನ್ನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಈ ಕಾರ್ಯಕ್ರಮ ನೀವು ಅನೇಕರಿಗೆ ಪರಿಚಯಿಸಿರಿ ಮತ್ತು ಅವರು ಸಹ ಕರ್ತನಲ್ಲಿ ವಾಕ್ಯದಲ್ಲಿ ದೃಢವಾಗಿ ನಿಂತು ಕ್ರಿಸ್ತನ ಬರೋಣಕ್ಕೆ ಸಿದ್ಧವಾಗುವುದಕ್ಕೆ ಒಂದು ಕಾರಣವಾಗಿದೆ ಎಂಬುದಾಗಿ ಹೇಳಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಈಗಾಗಲೇ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. ಪಾಸ್ಟರ್ ಪ್ರೈಸಲು.
ಪ್ರೈಸಲು.
ಈ ಒಂದು ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಇಸ್ರೇಲ್ ಮರಳಿ ಬರುವುದರ ಕುರಿತಾಗಿ ನಾವು ಅನೇಕ ಸಂಚಿಕೆಯಲ್ಲಿ ಕಲಿತಾ ಇದ್ದೇವೆ. ಇವತ್ತು ಯಾವ ವಿಷಯದೊಂದಿಗೆ ನಮಗೆ ಕಲಿಸಲಿಕ್ಕೆ ಬಯಸ್ತೇವೆ?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತು ಕೂಡ ಇಸ್ರಾಯೇಲ್ ಮರಳಿ ಬರುವಂಥದ್ದರ ಕುರಿತಾಗಿಯೇ ಪ್ರವಾದನೆಗಳು ಹೇಗೆ ನೆರವೇರ್ತಾ ಇದ್ದಾವೆ ಎಂಬುದನ್ನು ನೋಡುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ಮತ್ತು ಇಸ್ರಾಯೇಲ್ ಮರಳಿ ಬರುವಂಥದ್ದು ಅಂತ ಹೇಳುವಾಗ ಅದು ಖಂಡಿತವಾಗಿ ಕೇವಲ ಇಸ್ರಾಯೇಲ್ನ ಮರಳಿ ಬರುವಿಕೆಗೆ ಮಾತ್ರ ಸಂಬಂಧಪಡುವಂಥ ವಿಷಯವಲ್ಲ. ಅದು ಕ್ರಿಸ್ತನನ್ನು ನಂಬಿ ಲೋಕದಲ್ಲಿ ನಂಬಿಗಸ್ತರಾಗಿ ಜೀವಿಸುವಂಥ ಎಲ್ಲರಿಗೆ ಅದೊಂದು ಆಶಾಕಿರಣ ಅಥವಾ ಅದೊಂದು ಭರವಸೆ ಕೊಡುವಂಥ ಸಂಗತಿಯಾಗಿರ್ತದೆ. ಯಾಕಂತೇಳಿದರೆ ಇಸ್ರಾಯೇಲ್ ಮರಳಿ ಬರುವಂಥದ್ದು ಅಂತ ಹೇಳುವಾಗ ಅದು ಯೇಸು ಕ್ರಿಸ್ತನ ಮರಳಿ ಬರೋಣ ಮತ್ತು ಸಭೆ ಎತ್ತಲ್ಪಡುವಿಕೆ ಮತ್ತು ಈ ಲೋಕದಲ್ಲಿ ಅದರ ಮುಂದೆ ನಡೆಯತಕ್ಕಂಥ ಅನೇಕ ಘಟನೆಗಳಿಗೆ ಅದೊಂದು ದಿಕ್ಸೂಚಿ ಇದ್ದ ಹಾಗೆ. ಇಸ್ರಾಯೇಲ್ ಅನ್ನುವಂಥದ್ದು, ಇಸ್ರಾಯೇಲ್ನ ಮರಳಿ ಬರುವಿಕೆ ಅನ್ನುವಂಥದ್ದು ಒಂದು ಗಡಿಯಾರ ಇದ್ದ ಹಾಗೆ ಅಥವಾ ಒಂದು ದಿಕ್ಸೂಚಿ ಇದ್ದ ಹಾಗೆ, ಅಥವಾ ಅದು ನಮಗೆ ಒಂದು ಮುನ್ಸೂಚನೆ ಇದ್ದ ಹಾಗೆ ಎಂಬುದಾಗಿ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಮುನ್ಸೂಚನೆ ಅನ್ನುವಂಥದ್ದು ಕೂಡ ಬಹಳ ಅರ್ಥವತ್ತಾದಂಥ ಒಂದು ಮಾತು ಇಸ್ರಾಯೇಲಿನ ಮರಳಿ ಬರುವಿಕೆ. ಇವತ್ತು ನಾವು ಇಸ್ರಾಯೇಲ್ನ ಮರಳಿ ಬರೋಣದ ವಿಷಯದಲ್ಲಿ ನಾವು ಕಲಿಯುವಾಗ ಇಸ್ರಾಯೇಲ್ ಯಾವ ರೀತಿ ಮರಳಿ ಬರ್ತದೆ ಅದು ಕೂಡ ಬಹಳಷ್ಟು ಪಾಯಿಂಟ್ಗಳಿದ್ದಾವೆ. ಆದರೆ ಅದರಲ್ಲಿ ಒಂದು ಅಂಶವನ್ನು ಮಾತ್ರ ನಾವು ತೆಗೆದುಕೊಳ್ಳಿಕ್ಕೆ ನಮಗೆ ಈ ಒಂದು ಸಮಯ ಲಭ್ಯ ಇರೋ ಸಮಯದಲ್ಲಿ ನಮಗೆ ಸಾಧ್ಯವಾಗ್ತದೆ ಅಂತ ನೆನೆಸ್ತಾ ಇದ್ದೇನೆ. ನಾವು ವಾಕ್ಯವನ್ನು ಓದಿಕೊಳ್ಳೋಣ. ನಾವು ಯೆಶಾಯನ ಪ್ರವಾದನ ಗ್ರಂಥ ಅರವತ್ತನೇ ಅಧ್ಯಾಯ ಅದರ ಎಂಟನೇ ವಾಕ್ಯವನ್ನು ಓದಿಕೊಳ್ಳುವಾಗ ನಮಗೆ ಅಲ್ಲಿಂದ ಒಂದು ಅಂಶ ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಆಹಾ, ದ್ವೀಪ ನಿವಾಸಿಗಳು ನನ್ನನ್ನು ನಿರೀಕ್ಷಿಸುವವರಾಗಿದ್ದಾರೆ. ಮೇಘದೋಪಾದಿಯಲ್ಲಿಯೂ ಗೂಡುಗಳಿಗೆ ತ್ವರೆಪಡುವ ಪಾರಿವಾಳಗಳಂತೆಯೂ ಹಾರಿ ಬರುತ್ತಿರುವ ಇವರು ಯಾರು?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನೋಡ್ತೇವೆ, ಈ ಯೆಶಾಯನ ಪ್ರವಾದನೆ ಅರವತ್ತನೇ ಅಧ್ಯಾಯ ಪೂರ್ತಿ ಮುಂದಿನ ಕಾಲದಲ್ಲಿ, ಅಂದರೆ ಆ ಪ್ರವಾದನೆ ಬರೆದ ಕಾಲದಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ನಂತರದ ಅನೇಕ ವರ್ಷಗಳ ನಂತರದ ಕಾಲದಲ್ಲಿ ಇಸ್ರಾಯೇಲಿಗೆ ಯಾವ ರೀತಿ ಒಂದು ಮರಳಿ ಬರೋಣ ಉಂಟಾಗ್ತದೆ ಅಥವಾ ಈ ರೀತಿಯಾಗಿ ಹೇಳ್ಬೋದು. ಇದನ್ನು ಬರೆದಂಥ ಕಾಲದಲ್ಲಿ ಈ ಯೆಶಾಯ ತನ್ನ ಪ್ರವಾದನ ಸೇವೆಯನ್ನು ಮಾಡಿದಂಥ ಕಾಲ ಕ್ರಿಸ್ತಪೂರ್ವ ಏಳನೇ ಶತಮಾನ ಅಥವಾ ಒಂದು ಕ್ರಿಸ್ತಪೂರ್ವ ಏಳ್ನೂರು ಇಂಥ ಒಂದು ಕಾಲಘಟ್ಟದಲ್ಲಿ ಅವರು ಇದನ್ನು ಬರೆದಿದ್ದಾರೆ. ಒಂದು ಹೆಚ್ಚು ಕಡಿಮೆ ಐವತ್ತು ವರ್ಷಗಳ ಕಾಲ ಅವರು ಸೇವೆಯನ್ನು ಮಾಡಿದ್ದಾರೆ ಎಂಬುದಾಗಿ. ಅಂದರೆ ಉಜ್ಜೀಯನು ಮರಣ ಹೊಂದಿದ ಕಾಲದಿಂದ, ಉಜ್ಜೀಯ ರಾಜ ಮರಣ ಹೊಂದಿದ ಕಾಲದಿಂದ, ಆನಂತರ ಆತನ ಕಾಲದ ನಂತರ ಆತನ ಮಗ ಯೋತಾಮ, ಆತನ ಮಗ ಆಹಾಜ, ಆತನ ಮಗ ಹಿಜ್ಕೀಯ, ಇನ್ನು ಆತನ ಮಗ ಮನಸ್ಸೆಯ ಕಾಲದವರೆಗೆ, ಮನಸ್ಸೆಯ ಪ್ರಾರಂಭದ ಕಾಲದಲ್ಲಿ ಮನಸ್ಸೆ ಬಹಳ ದುಷ್ಟರಾಜನಾಗಿದ್ದ. ಅವನು ಈ ಯೆಶಾಯ ಪ್ರವಾದಿಯನ್ನು ಕೊಲ್ಲಿಸಿದ ಎಂಬುದಾಗಿ ಚರಿತ್ರೆಕಾರರು ಹೇಳುವವರಾಗಿದ್ದಾರೆ. ಅಂದರೆ ಉಜ್ಜಿಯ ಸತ್ತ ವರ್ಷದಲ್ಲಿ ಅವರು ಸೇವೆ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳುವಾಗ, ನಂತರ ಯೋತಾಮ, ಆಹಾಜ, ಹಿಜ್ಕೀಯ ಇವರಿಷ್ಟರು ವರ್ಷಗಳ ಕಾಲ ಅಂತ ಹೇಳುವಾಗ ಹೆಚ್ಚು ಕಡಿಮೆ ಒಂದು ಐವತ್ತೈದು ಅರವತ್ತು ವರ್ಷಗಳ ಹತ್ತಿರ ಆಗ್ತದೆ. ಇನ್ನು ಮನಸ್ಸೆ ತುಂಬ ವರ್ಷ ಆಳಿದಂಥ ಮನುಷ್ಯ, ಮನಸ್ಸೆ ಒಂದು ಐವತ್ತೈದು ವರ್ಷಗಳ ಕಾಲ ಏನು ಇಸ್ರಾಯೇಲ್ ದೇಶವನ್ನು ಆಳಿದ್ದಾರೆ. ಆದರೆ ಅದರ ಎಷ್ಟನೇ ವರ್ಷದಲ್ಲಿ ಅವರು ತೀರಿಕೊಂಡಿದ್ದಾರೆ ನಮಗೆ ಸ್ಪಷ್ಟತೆ ಇಲ್ಲ. ಆದರೂ ಕೂಡ ಎಲ್ಲ ಸೇರಿ ಒಂದು ಐವತ್ತು, ಐವತ್ತೈದು, ಅರವತ್ತು ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಆ ಒಂದು ಕಾಲಮಾನದಲ್ಲಿ ಇಸ್ರಾಯೇಲ್ಯರು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ ಯಹೂದ್ಯರು ಸೆರೆಗೆ ಹೋಗಿರಲಿಲ್ಲ. ನೋಡಿ, ಇಸ್ರಾಯೇಲ್ ದೇಶಕ್ಕೆ ಕೂಡ ಎರಡು ಭಾಗಗಳು, ಒಂದು ಉತ್ತರ ಇಸ್ರಾಯೇಲ್, ಅಲ್ಲಿ ಹತ್ತು ಕುಲಗಳಿತ್ತು, ಎರಡು ದಕ್ಷಿಣ ಇಸ್ರಾಯೇಲ್, ಅಲ್ಲಿ ಎರಡು ಕುಲಗಳಿತ್ತು. ಉತ್ತರ ಇಸ್ರಾಯೇಲ್ ಮೊದಲೇ ಅವರನ್ನು ದೇವರು ಗಡಿಪಾರು ಮಾಡಿಸಿದ್ರು ಮತ್ತು ಆ ಕುಲಗಳು ನಂತರ ಮರಳಿ ಬರ್ತವೆ ಅಂತ ವಾಕ್ಯದಲ್ಲಿ ಇದ್ದರೂ ಕೂಡ ಬೇರೆ ಬೇರೆ ಕಾಲಗಳಲ್ಲಿ ಅವರು ಮರಳಿ ಬಂದಿದ್ದಿರಬಹುದು. ಅಥವಾ ಹೊಸ ಒಡಂಬಡಿಕೆ ಕಾಲದಲ್ಲಿ ಅವರಲ್ಲಿ ಕೂಡ ಬಹಳ ಜನ ಇಸ್ರಾಯೇಲರೊಂದಿಗೆ ಇದ್ದರು ಎಂಬುದಕ್ಕಾಗಿ ಬೇರೆ ಬೇರೆ ಕೆಲವೊಂದು ಪುರಾವೆಗಳು ನಮಗೆ ನೋಡ್ಬೋದು. ಇನ್ನೂ ಕೂಡ ಕೆಲವೊಂದು ಸತ್ಯವೇದ ಪಂಡಿತರುಗಳು ಹೇಳ್ತಾರೆ, ನಂತರದ ಕಾಲದಲ್ಲಿ ಅವರು ಈಗ ಜನಾಂಗಗಳಲ್ಲಿ ಬೆರೆತು ಹೋಗಿಬಿಟ್ಟಿದ್ದಾರೆ. ಅವರು ಇಂಥ ವಂಶದವರು, ಇಂಥ ಕುಲದವರು, ಇಂಥವರು ಅಂತ ಅಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗದ ರೀತಿಯಲ್ಲಿ. ನೋಡಿ, ಅದರಲ್ಲಿ ಒಂದು ಚಿಕ್ಕ ಗುಂಪು ಬೆನಿ ಮನಾಶೆ ಎಂಬಂಥದ್ದು ಉತ್ತರ ಭಾರತದಲ್ಲಿ ಮಿಜೋರಾಮಲ್ಲಿ ಸಿಕ್ಕಿ ಅವರನ್ನು ಟೆಸ್ಟ್ ಮಾಡಿ ಕೊನೆಗೆ ಸ್ವಲ್ಪ ಜನ, ಒಂದು ನಾಲ್ಕೈದು ಸಾವಿರ ಜನ ಮನಸ್ಸೆ ವಂಶಜರು ಅಂತ ಗುರುತಿಡಿದು ಅವರನ್ನು ಕರ್ಕೊಂಡು ಹೋದರು. ಇನ್ನು ಅಫ್ಘಾನಿಸ್ತಾನದಲ್ಲಿ ಬಾನಿ ಇಸ್ರಾಯೇಲ್ ಎಂಬಂಥ ಒಂದು ಗುಂಪು ಜನ ಇದ್ದಾರೆ, ಬಾನಿ ಇಸ್ರಾಯೇಲ್ ಎಂಬುದಾಗಿ. ಅವರು ನಾವು ಈ ಇಸ್ರಾಯೇಲನ ವಂಶಿಕರು ಅಂತ ಹೇಳಿಕೊಳ್ತಾರೆ, ಆದರೆ ಅದರ ಬಗ್ಗೆ ಯಾವುದೇ ಕನ್ಫರ್ಮೇಷನ್ ಇಲ್ಲ. ಆದರೆ ಉಳಿದಂತೆ ಹೇಳಬೇಕು ಅಂತ ಹೇಳಿದರೆ ಎಫ್ರಾಯಿಮರು, ನಮ್ಮ ದೇಶದಲ್ಲಿ ಕೂಡ ನಾವು ಎಫ್ರಾಯಿಮರು ಅಂತ ಹೇಳಿಕೊಳ್ಳುವಂಥ ಒಂದು ಗುಂಪು ಆಂಧ್ರ ಪ್ರದೇಶದಲ್ಲಿ, ಅದೆಲ್ಲ ರೀಸೆಂಟಾಗಿ ಒಂದು ಐವತ್ತು ನೂರು ವರ್ಷಗಳಿಂದ ಈಚೆಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ಇದ್ದಾರೆ. ಆದರೆ ಉಳಿದಂಥ ನಾನು ರೋಬೇನ್ ಕುಲದವನು, ನಾನು ಸಿಮೆಯನ್ ಕುಲದವನು, ಅಥವಾ ನಾನು ಜಬುಲೂನ್ ಕುಲದವನು, ಇಸಾಕರ ಕುಲ, ಈ ಥರ ಎಲ್ಲ ಹೇಳಿಕೊಳ್ಳುವಂಥವ್ರು ಯಾರು ಕೂಡ ಲೋಕದಲ್ಲಿ ಎಲ್ಲಿ ಇಲ್ಲ. ಅವ್ರು ಕಲಿತು ಹೋಗಿದ್ದಾರೆ ಅಥವಾ ಈ ರೀತಿಯಾಗಿ ಹೇಳುವವರಿದ್ದಾರೆ. ಅವರಲ್ಲಿ ಬಹಳಷ್ಟು ಜನ, ಸ್ವಲ್ಪ ಜನ ಈ ಕಲೆತು ಬೆರೆತು ಇಸ್ರಾಯೇಲರ ಆ ಒಂದು ಐಡೆಂಟಿಟಿ ಕಳೆದುಕೊಂಡಂಥವರನ್ನು ಬಿಟ್ಟರೆ ಉಳಿದಂಥ ಸ್ವಲ್ಪ ಜನ ಈ ಹನ್ನೆರಡು ಕುಲಗಳೊಂದಿಗೆ, ಈ ಯಹೂದ್ಯರು ಮತ್ತು ಬೆನ್ಯಾಮೀನರು ಮತ್ತು ಲೇವಿಯರೊಂದಿಗೆ ಇದ್ದಂಥ ಆ ಮೂರು ಕುಲಗಳು, ದಕ್ಷಿಣ ಕುಲಗಳು, ಅವರೊಂದಿಗೆ ಸೇರಿಕೊಂಡು ಈ ಹನ್ನೆರಡು ಕುಲಗಳು ಇವತ್ತು ಲೋಕದಲ್ಲಿ ಇದ್ದಾರೆ ಎಂಬುದಾಗಿ ಕೂಡ ವಾದ ಮಾಡುವವರು, ವಿವರಣೆ ಮಾಡುವವರು ಇದ್ದಾರೆ. ಇಲ್ಲಿ ಏನೇ ಇದ್ದರೂ ಕೂಡ ದಕ್ಷಿಣ ದೇಶವೇ ನಂತರ ಏನಾಯಿತು, ಜೂಡಿಯಾ ದೇಶ, ಅದರ ಮೂಲಕವೇ ಪ್ರವಾದನೆಗಳೆಲ್ಲ ಮುಂದುವರಿಯಿತು. ಅದರ ಮೂಲಕವೇ ಪ್ರವಾದಿಗಳೆಲ್ಲ ಮುಂದೆ ಬಂದರು. ಯೆರೆಮೀಯನಿಂದ ಹಿಡಿದು ಎಲ್ಲ ಮಲಾಕಿಯವರೆಗೆ ಇರುವಂಥ ಅನೇಕ ಪ್ರವಾದಿಗಳು ಅವರ ಮೂಲಕವೇ ಬಂದರು. ಮತ್ತು ಕೊನೆಗೆ ಅವರ ಮೂಲಕವೇ ಬೈಬಲಿನ ಮುಂದುವರಿದ ಭಾಗಗಳು ನಮಗೆ ಸಿಕ್ಕವು. ಮತ್ತು ಅವರ ಮೂಲಕವೇ, ಯಾಕಂದರೆ ಲೇವಿ ಕುಲದವರು ಅಲ್ಲೇ ಇದ್ದರು, ಇನ್ನು ಯಹೂದ್ಯ ಕುಲದವರು ಇದ್ದರು, ಬೆನ್ಯಾಮೀನ್ ಕುಲದವರು ಇದ್ದರು. ಅದರೊಂದಿಗೆ ಈ ಎಲ್ಲ ಕುಲಗಳಿಂದ ತಪ್ಪಿಸಿಕೊಂಡು ಬಂದು ಇವರೊಂದಿಗೆ ಸೇರಿ ಒಂದು ಕುಲವಾಗಿ ಇದ್ದಂಥವರು ಇದ್ದರು. ಮತ್ತು ಯೇಸು ಸ್ವಾಮಿ ಭೂಮಿಗೆ ಬಂದಾಗ ಇದ್ದಂಥದ್ದು ಕೂಡ ಅದೇ ಜೂಡಿಯ ದೇಶದವರು ಅಥವಾ ಯಹೂದ ದೇಶದವರು. ಹಾಗಾಗಿ ನಾವು ನೋಡ್ತೇವೆ, ದೇವರ ವಾಕ್ಯ ಹೇಳುತ್ತದೆ, ಇವರು ಈ ಈ ಪ್ರವಾದನೆ ಬರೆದಂಥ ಕಾಲದಲ್ಲಿ ಇವರು ಇನ್ನೂ ಸೆರೆ ಹೋಗಿರಲಿಲ್ಲ ದಕ್ಷಿಣದವರು. ಆದರೆ ಇವರು ಸೆರೆ ಹೋಗ್ತಾರೆ. ಸೆರೆ ಹೋಗಿ ಎಷ್ಟೋ ವರ್ಷಗಳ ಕಾಲ ಸೆರೆಯಾಗಿದ್ದುಕೊಂಡ ನಂತರ ಅವ್ರನ್ನ ನಾನು ಮಹಾವೈಭವದೊಡನೆ ಕರೆದುಕೊಂಡು ಬರ್ತೇನೆ, ಬಂದ ನಂತರ ಅವರಿಗೆ ದೊಡ್ಡ ವೈಭವ ಕೊಡ್ತೇನೆ, ಯಾವ ರೀತಿಯಾಗಿ ಅವರು ಮರಳಿ ಬರ್ತಾರೆ ಎಂಬುದರ ಕುರಿತಾಗಿ ಈ ಯೆಶಾಯನ ಪ್ರವಾದನೆಯಲ್ಲಿ ಪ್ರವಾದನೆ, ಅದರಲ್ಲೂ ವಿಶೇಷವಾಗಿ ಅರವತ್ತನೇ ಅಧ್ಯಾಯದಲ್ಲಿ ನಮಗೆ ಪ್ರವಾದನೆಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಎಂಟನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆಹಾ ದ್ವೀಪ ನಿವಾಸಿಗಳು ನನ್ನನ್ನು ನಿರೀಕ್ಷಿಸುವವರಾಗಿದ್ದಾರೆ, ಮೇಘದೋಪಾದಿಯಲ್ಲಿಯೂ ಗೂಡುಗಳಿಗೆ ತ್ವರೆಪಡುವ ಪಾರಿವಾಳಗಳಂತೆಯೂ ಹಾರಿ ಬರುವ ಇವರು ಯಾರು? ಅಂದರೆ ಗೂಡಿಗೆ ಮರಳಿ ಬರ್ತಾ ಇದ್ದಾರೆ, ಆದರೆ ಹಾರಿ ಬರ್ತಾ ಇದ್ದಾರೆ ಅನ್ನೋದು ಇದು ಪ್ರವಾದನೆಯ ಒಂದು ವಿಶೇಷತೆ. ಯೆಶಾಯ ಪ್ರವಾದಿ ನೋಡುವಂಥ ಸಮಯದಲ್ಲಿ ಅವರಿಗೆ ಆ ದರ್ಶನದಲ್ಲಿ ಕಾಣಿಸ್ತಾ ಇದೆ, ಇಸ್ರಾಯೇಲ್ಯರು ಬರ್ತಾ ಇದ್ದಾರೆ, ಆದರೆ ಹಾರಿ ಬರ್ತಾ ಇದ್ದಾರೆ. ನೋಡಿ, ಯಾವ ರೀತಿಯಾಗಿ ಪಾರಿವಾಳಕ್ಕೆ ರೆಕ್ಕೆ ಉಂಟು, ಅದೇ ರೀತಿಯಾಗಿ ರೆಕ್ಕೆಗಳಿರುವಂಥ ವಸ್ತುಗಳ ಮೇಲೆ ಇವರು ಹಾರಿ ಬರ್ತಾ ಇದ್ದಾರೆ. ಅದನ್ನೇ ನಾವು ನೋಡ್ತೇವೆ, ಮೇಘದೋಪಾದಿಯಲ್ಲಿಯೂ ಆ ಗೂಡುಗಳಿಗೆ ತೆರೆಪಡುವ ಪಾರಿವಾಳಗಳಂತೆಯೂ ಹಾರಿ ಬರುವ ಇವರು ಯಾರು? ಹಾರಿ ಹಾರಿ ಬರ್ತಾ ಇದ್ದಾರೆ. ಇದನ್ನು ಅವರಿಗೆ ವಿವರಿಸಲಿಕ್ಕೆ ಆಗ್ತಾ ಇಲ್ಲ.
ನೋಡಿ, ಇದು ಈ ಕಡೆಯ ಕಾಲದ ಪ್ರವಾದನೆ, ಕಡೆಯ ಕಾಲದಲ್ಲಿ ನಡೆಯತಕ್ಕಂಥ ಸಂಗತಿಯ ಕುರಿತಾಗಿರುವಂಥ ಒಂದು ಪ್ರವಾದನೆ. ನೋಡಿ, ಹಿಂದೆ ಇದನ್ನು ಬರೆಯುವಂಥ ಕಾಲದಲ್ಲಿ ಇದ್ದಂಥ ಮುಖ್ಯ ಏನಂತೆ ಸಾರಿಗೆ ವ್ಯವಸ್ಥೆಗಳು ಏನು ಅಂತ ಹೇಳಿದರೆ, ಒಂದು ಕಾಲ್ನಡಿಗೆ, ಎರಡು ಕತ್ತೆ, ಮೂರು ಕುದುರೆ. ಇದನ್ನು ಬಿಟ್ಟರೆ ಕತ್ತೆಗೆ ಬಂಡಿ ಇಲ್ಲ, ಕುದುರೆಗೆ ಬಂಡಿ ಉಂಟು, ರಥ ಉಂಟು. ಕುದುರೆ ಬಂಡಿ, ಕುದುರೆ ರಥ ಅಥವಾ ಕುದುರೆ ಮೇಲೆ ಸವಾರಿ. ಇನ್ನು ಕತ್ತೆ ಮೇಲೆ ಸವಾರಿ ಬಿಟ್ಟರೆ ನಡಿಗೆ. ಇನ್ನು ಒಂದು ದೊಡ್ಡ ವಾಹನ ಅಂತ ಹೇಳಿದರೆ ಹಡಗು. ಅದು ಸಮುದ್ರ, ದೊಡ್ಡ ದೊಡ್ಡ ಹೊಳೆಗಳಿರುವಂಥ ಸ್ಥಳಗಳಲ್ಲಿ ಸಮುದ್ರದಲ್ಲಿ ಹಡಗುಗಳನ್ನು ಬಳಸ್ತಾಯಿದ್ರು. ಅದು ಕೂಡ ಹಾಯಿ ಹಡಗು ಅಂತ, ಗಾಳಿಯಿಂದ ತಳ್ಳಿಸಿಕೊಂಡು ಹೋಗುವಂಥದ್ದು ಮತ್ತು ಹುಟ್ಟು ಹಾಕುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಯಂತ್ರಗಳೂ ಇಲ್ಲ, ಯಾವುದೇ ರೀತಿಯ ವಾಹನಗಳೂ ಇಲ್ಲ. ಇನ್ನು ನಾವು ನೋಡ್ತೇವೆ, ಭೂಮಿಯ ಮೇಲೆ ತಿರುಗಾಡುವಂಥ ಯಾವುದೇ ವಾಹನಗಳು ಇಲ್ಲ, ಆ ಥರಕ್ಕೆ ಸಂಬಂಧಪಟ್ಟಂಥ ಸಂಶೋಧನೆಗಳು ಇಲ್ಲ. ಅದೆಲ್ಲ ಆಗಿ ಮತ್ತೆ ಸುಮಾರು ಎರಡೂವರೆ ಸಾವಿರ ವರ್ಷಗಳು ದಾಟಿದ ಮೇಲೆ ಈ ವಾಹನಗಳ ಸಂಶೋಧನೆ ಆಯಿತು. ಇನ್ನು ಆಕಾಶದಲ್ಲಿ ಹಾರುವಂಥ ಯಾವುದೇ ರೀತಿಯ ಯಂತ್ರಗಳೂ ಇಲ್ಲ, ಸಂಕಲ್ಪಗಳೂ ಇಲ್ಲ. ಯಾವುದೇ ರೀತಿ ಸಂಕಲ್ಪಗಳು, ನಾವು ಹಾರ್ತೇವೆ, ಒಂದು ಕಾಲದಲ್ಲಿ ನಾವೆಲ್ಲ ಹಾರ್ತೇವೆ, ಈ ರೀತಿ ಸಂಕಲ್ಪ ಕೂಡ ಆ ಕಾಲದಲ್ಲಿ ಯಾರಿಗಿಲ್ಲ. ಯಾಕಂದರೆ ನೆಲದ ಮೇಲೆ ನಡೆದಾಡಲಿಕ್ಕೆ ಕಾಲು ಬಿಟ್ಟರೆ ಮತ್ತು ಈ ಎರಡು ರೀತಿಯ ಪ್ರಾಣಿಗಳು ಬಿಟ್ಟರೆ ಮತ್ತು ಯಾವುದೂ ಇಲ್ಲ. ಹಾಗಿರುವಾಗ ನೆಲದ ಮೇಲಾದರೂ ಯಂತ್ರಗಳು ಇದ್ದರೆ, ಓ ಇಂಥ ಒಂದು ಹಾರುವ ಯಂತ್ರ ಬರ್ತದೆ ಅಂತಾದರೂ ನೆನೆಸ್ಬೋದು. ಹಾಗಾಗಿ ನೆಲದ ಮೇಲೆ ಯಂತ್ರಗಳಿಲ್ಲ. ಹಾಗಾಗಿ ಹಾರುವ ಯಂತ್ರಗಳ ಒಂದು ಪರಿಕಲ್ಪನೆ ಅಥವಾ ಒಂದು ವಿಚಾರಗಳು ಕೂಡ ಇರಲಿಲ್ಲ. ಆದರೆ ವಾಕ್ಯ ಹೇಳ್ತಾ ಇದೆ, ಕಡೆಯ ಕಾಲದಲ್ಲಿ ಜನ ಹೇಗೆ ಬರ್ತಾರೆ, ಹಾರಿ ಬರ್ತಾರೆ. ನೋಡಿ, ಮುಂದಿನ ವಾಕ್ಯದಲ್ಲಿ ನಾನು ಅದನ್ನು ವಿವರಿಸಲಿಕ್ಕೆ ಹೋಗಲ್ಲ, ಆದರೂ ಕೂಡ ಕೆಲವೊಂದು ಪಾಯಿಂಟ್ಸನ್ನು ಇವರು ಮರಳಿ ಬರುವಂಥದ್ದರ ಕುರಿತಾಗಿ ಹೇಳಿರುವಂಥ ವಾಕ್ಯವನ್ನು ಓದಿಕೊಳ್ಳಿ. ಅರವತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯದಿಂದ.
ಯೆಹೋವನು ನಿನ್ನನ್ನು ವೈಭವಪಡಿಸಿರುವುದನ್ನು ಕೇಳಿ ತಾರ್ಷೀಷಿನ ಹಡಗುಗಳು ನಿನ್ನ ದೇವರಾದ ಯೆಹೋವನ ನಾಮವ ಮಹತ್ತಿನ ನಿಧಿಯೂ ಇಸ್ರಾಯೇಲಿನ ಸದಮಲ ಸ್ವಾಮಿಯ ಸನ್ನಿಧಿಯೂ ಆದ ಸ್ಥಾನಕ್ಕೆ ನಿನ್ನ ಮಕ್ಕಳನ್ನು ಅವರ ಬೆಳ್ಳಿ ಬಂಗಾರಗಳ ಸಮೇತ ದೂರದಿಂದ ತರುವುದಲ್ಲಿ ತರುವುದರಲ್ಲಿ ಮುಂದಾಗುತ್ತಿವೆ.
ಹ್ಞೂ
ವಿದೇಶಿಯರು ನಿನ್ನ ಪೌಳಿಗೋಡೆಗಳನ್ನು ಕಟ್ಟುವರು.
ಸಾಕು. ಈಗ ಇದು ಮುಂದೆ ಆಗತಕ್ಕಂಥ ವಿಚಾರಗಳು. ಒಂದು, ಹಾರಿ ಬರ್ತಾರೆ. ಎರಡು, ಹಡಗುಗಳಲ್ಲಿ ಬರ್ತಾರೆ. ಹಾರಿಯು ತೇಲಿಯು, ಹಡಗುಗಳು ತೇಲಿ ಬರ್ತವೆ. ಆಕಾಶದಲ್ಲಿ ವಿಮಾನಗಳು ಅದು ಹಾರಿ ಬರ್ತದೆ. ನೋಡಿ, ಇದು ಪ್ರವಾದನೆ. ನೋಡಿ, ಇದು ಯಾವ ರೀತಿಯಾಗಿ ನಮಗೆ ಈ ಕಾಲಘಟ್ಟದಲ್ಲಿ ಕಾಣಿಸ್ತಾ ಉಂಟು. ನಮಗೆ ನೋಡ್ಬೋದು, ಈ ಒಂದನೇ ಮಹಾಯುದ್ಧ ಕಾಲಕ್ಕಿಂತ ಮುಂಚೆ ಒಂದನೇ ಮಹಾಯುದ್ಧ ಕಾಲಕ್ಕಿಂತ ಮುಂಚೆ ಸಿಯೋನಿಸಮ್ ಅಥವಾ ಏನಂತ ಹೇಳ್ಬೋದು, ಚಿಯೋನಿಸಮ್ ಅಥವಾ ಝಾಯನಿಸ್ಟ್ ಅಂತ ಹೇಳ್ತಾರೆ. ಈ ಝಾಯನಿಸ್ಟ್ಗಳು ಲೋಕದ ಬೇರೆ ಬೇರೆ ದೇಶಗಳಲ್ಲಿ ಇಲ್ಲ ನಮಗೆ ಮೂಲ ದೇಶಕ್ಕೆ ಹೋಗಬೇಕು, ಮೂಲ ದೇಶ ನಮಗೆ ಬೇಕು, ಮೂಲ ದೇಶ ಹೇಗಾದರೂ ನಾವು ಪಡ್ಕೊಳ್ಬೇಕು ಭಾಳ ಪ್ರಯತ್ನ ಮಾಡುವಂಥ ಕಾಲದಲ್ಲಿ ಯುರೋಪ್ನಿಂದ ಬೇರೆ ಬೇರೆ ಭಾಗಗಳಿಂದ ಅಲ್ಲಲ್ಲಿ ಚದರಿ ಹೋಗಿದ್ದಂಥ ಲಕ್ಷಾಂತರ ಯಹೂದ್ಯರು ಚದರಿ ಹೋಗಿದ್ದಂಥವರು. ಅದರಲ್ಲಿ ಅನೇಕರು ಹಡಗುಗಳ ಮೇಲೆ ಪ್ರಯಾಣ ಮಾಡಿ ಅವ್ರು ಏನು ಮಾಡಿದ್ದಾರೆ, ಬಂದು ಈ ದೇಶದಲ್ಲಿ ಜಾಗವನ್ನು ಕೊಂಡುಕೊಂಡು, ಅರಬಿಗಳ ಕೈಯಿಂದ ಜಾಗವನ್ನು ಕೊಂಡುಕೊಂಡು, ಯಾಕಂತೇಳಿದರೆ ಆ ಭೂಮಿ ಯಾವುದಕ್ಕೂ ಬರ್ತಿರಲಿಲ್ಲ, ಅದು ಕೇವಲ ಪಾಳು ಬಿದ್ದಂಥ ಹಾಳಾದಂಥ ಭೂಮಿ. ಅಲ್ಲಿ ಅರಬಿಗಳು ಅಲ್ಲಿದ್ದಂಥ ಕಾಲದಲ್ಲಿ ಆ ಭೂಮಿಲಿ ಯಾವ ಕೃಷಿ ಮಾಡಿದರೂ ಏನೂ ಬರಲ್ಲ, ಯಾವ ಬೆಳೆನೂ ಬರಲ್ಲ, ನೆಟ್ಟರು ಬರಲ್ಲ, ಬಿತ್ತಿದ್ರೂ ಬರಲ್ಲ, ನೀರೂ ಇಲ್ಲ, ಆ ವಾತಾವರಣವೂ ಸರಿ ಇಲ್ಲ. ಅವರು ಇದ್ದ ಕಾಲದಲ್ಲಿ ಅಲ್ಲಿ ವಾತಾವರಣ ಸರಿ ಇಲ್ಲ. ನೋಡಿ, ಒಂದೇ ಸಮನೆ ನಾನ್ನೂರು ವರ್ಷಗಳ ಕಾಲ ಈ ಆಟೋಮನ್ ಟರ್ಕರು ಅಥವಾ ಆಟೋಮನ್ ಸಾಮ್ರಾಜ್ಯದವರು ಆ ದೇಶವನ್ನು ಆಳಿದರು ಸಾವಿರದ ಒಂಬೈನೂರ ಹದಿನೇಳರವರೆಗೆ. ತುರ್ಕಿಗಳು ಆ ದೇಶವನ್ನು ಆಳಿದ ಕಾಲದಲ್ಲಿ ಇದೊಂದು ಕೇವಲ ಇದು ಇಸ್ರಾಯೇಲ್ ದೇಶ ಅಥವಾ ಇಲ್ಲಿ ಅವರು ಅವರ ವಿಚಾರಗಳ ಪ್ರಕಾರ ಕೂಡ ಇಲ್ಲಿ ಪ್ರವಾದಿಗಳೆಲ್ಲ ಇದ್ದರು ಹಿಂದಿನ ಕಾಲದಲ್ಲಿ. ಇಷ್ಟು ಇದೊಂದು ಪವಿತ್ರ ಭೂಮಿ, ಅದು ಅವರಿಗೆ ಕೂಡ ಪವಿತ್ರ ಭೂಮಿ ಅಂತ ಅವರು ಪರಿಗಣಿಸಿದ್ದಾರೆ. ಅಷ್ಟು ಬಿಟ್ಟರೆ ಅಲ್ಲಿ ಯಾವ ಬೆಳೆನೂ ಬರಲ್ಲ, ಯಾವ ಉಪಯೋಗನೂ ಇಲ್ಲ. ಅಂಥ ಭೂಮಿಯನ್ನು ಯಹೂದ್ಯರು ಕೊಂಡುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದರು. ಬಂದಿದ್ದು ಹಡಗುಗಳ ಮೂಲಕ, ಬಂದಿದ್ದು ಹಡಗುಗಳ ಮೂಲಕ ಮೆಡಿಟ್ರೇನಿಯನ್ ಸಮುದ್ರದ ಮೂಲಕ ಎಲ್ಲ ಬಂದಿದ್ದಾರೆ. ಮುಖ್ಯವಾಗಿ ಬಂದದ್ದೇ ಮೆಡಿಟ್ರೇನಿಯನ್ ಸಮುದ್ರದ ಮೂಲಕ. ನಂತರ ಅವರಿಗೆ ಕೊಡಬಾರದು ಎಂಬಂಥ ಕಾಯ್ದೆಗಳನ್ನು ಮಾಡಿದರು. ಅಂದರೆ ಈ ಟರ್ಕಿ ದೇಶದ ಅಥವಾ ತುರ್ಕಿ ಸಾಮ್ರಾಜ್ಯದ ಅಥವಾ ಆಟೋಮನ್ ಸಾಮ್ರಾಜ್ಯದ ಆ ಕಾಲದ ರಾಜಧಾನಿ ಪ್ರದೇಶಗಳಲ್ಲಿ ಸ್ಟ್ರೈಕ್ಗಳೆಲ್ಲ ಯಹೂದರಿಗೆ ಜಾಗ ಕೊಡಲಿಕ್ಕೆ ಇಲ್ಲ. ಆವಾಗ ಕಾಯ್ದೆಗಳನ್ನು ಮತ್ತೆ ಬದಲಾಯಿಸಿದರು. ಇಲ್ಲ, ಹೊರಗಿನಿಂದ ಬರುವವರಿಗೆ ಕೊಡಬಾರ್ದು, ನಮ್ಮ ಈ ಸಾಮ್ರಾಜ್ಯದಲ್ಲಿರುವಂಥ ಯಹೂದ್ಯರು ಬೇಕಾದರೆ ಕೊಂಡುಕೊಳ್ಳಿ, ನಮ್ಮ ಸಾಮ್ರಾಜ್ಯದಲ್ಲಿರುವಂಥ ಯಹೂದ್ಯರು ಕೊಂಡುಕೊಳ್ಳಿ. ಆಗ ಆ ಆಟೋಮನ್ ಸಾಮ್ರಾಜ್ಯ ಕೂಡ ಭಾಳ ದೊಡ್ಡದು. ಯಾಕಂತೇಳಿದರೆ ಅದು ಪೂರ್ವ ರೋಮನ್ ಸಾಮ್ರಾಜ್ಯದ ಮೇಲೆ ಕಟ್ಟಲ್ಪಟ್ಟಂಥ ಸಾಮ್ರಾಜ್ಯ, ಅದನ್ನು ಸೋಲಿಸಿ ಇವರು ಕಟ್ಟಿದಂಥ ಸಾಮ್ರಾಜ್ಯ. ಹಾಗಾಗಿ ಬಹಳ ದೊಡ್ಡ, ಆಚೆಗೆ ಬಲ್ಗೇರಿಯಾ, ರೊಮೇನಿಯಾದಿಂದ ಹಿಡಿದು ಈಚೆಗೆ ಹೆಚ್ಚು ಕಡಿಮೆ ಈ ಮಿಡ್ಲ್ ಈಸ್ಟ್ ಭಾಗಗಳೆಲ್ಲ, ಮೇನ್ ಮೇನ್ ಭಾಗಗಳೆಲ್ಲ ಅವರ ಕೈಯಲ್ಲೇ ಇತ್ತು. ಆಯಿತು, ತಗೊಳ್ಳಿ, ಅವ್ರು ಬೇಕಾದರೆ ಜಾಗ ತೊಗೊಂಡು ಮಾಡಿ, ಹೊರಗಿನಿಂದ ಬರೋರಿಗೆ ಇನ್ನು ಮುಂದೆ ಕೊಡಲಿಕ್ಕಿಲ್ಲ. ಕೊನೆಗೆ ಇವರು ಪರ್ಚೇಸ್ ಮಾಡಿ ಆ ಹೊರಗಿನಿಂದ ಬರೋರಿಗೆ ಕೊಡ್ತಾರೆ. ಕೊನೆಗೆ ಅವರು ರೂಲ್ಸನ್ನು ಮಾಡಿದರು, ಇನ್ನು ಯಾರು ಕೂಡ, ಯಾವ ಯಹೂದ್ಯನು ಕೂಡ, ನಮ್ಮ ದೇಶದವನಾಗಿರಲಿ ಹೊರಗಿಂದ ಬರೋ ಯಹೂದ್ಯನಾಗಿರಲಿ, ಯಾರಿಗೆ ಕೊಡಬಾರ್ದು.
ಹೀಗೆಲ್ಲ ರೂಲ್ಸ್ ಮಾಡ್ತಾರೆ. ಆನಂತರ ಸಾವಿರದ ಒಂಬೈನೂರ ಹದಿನೇಳನೇ ಇಸವಿಯಲ್ಲಿ ಅದು ಇವರ ತುರ್ಕಿಗಳ ಕೈಯಿಂದ ಬ್ರಿಟಿಷರ ಕೈಗೆ ಬರ್ತದೆ. ಹೆಚ್ಚು ಕಡಿಮೆ ಅದೇ ಕಾಲದಲ್ಲಿ ಬ್ಯಾಲ್ಫೋರ್ ಡಿಕ್ಲರೇಷನ್ ಆಗ್ತದೆ ಡಿಕ್ಲರೇಷನ್ ಆಗ್ತದೆ ಬಾಲ್ಫೋರ್ ಘೋಷಣೆ ಅಂತ ಹೇಳ್ತಾರೆ. ಬಾಲ್ಫೋರ್ ಘೋಷಣೆ ಆಗ್ತದೆ. ಯಹೂದ್ಯರಿಗೆ ಬಂದು ಈ ಪ್ಯಾಲೆಸ್ತೈನ್ ದೇಶ, ಆ ಕಾಲದಲ್ಲಿ ಪ್ಯಾಲೆಸ್ತೈನ್ ದೇಶ ಅಂತ ಹೆಸರಿಟ್ಟಿದ್ರು. ಪ್ಯಾಲೆಸ್ತೈನ್ ದೇಶದಲ್ಲಿ ಬಂದು ಉಳಿದುಕೊಳ್ಳಿಕ್ಕೆ ಅವಕಾಶ ಉಂಟು. ನೋಡಿ, ಈ ಪ್ಯಾಲೆಸ್ತೈನ್ ದೇಶ ಕೂಡ ಆ್ಯಕ್ಚುಲಿ ಮುಂಚಿನಿಂದ ಇದ್ದಂಥ ಹೆಸರಲ್ಲ. ಇದು ರೋಮನ್ನರು ಆ ಭೂಪ್ರದೇಶವನ್ನು ವಶಪಡಿಸಿಕೊಂಡು ಯಹೂದ್ಯರನ್ನು ಹೊರದೊಬ್ಬಿದಂಥ ಕಾಲದಲ್ಲಿ ಇದು ಜೂಡಿಯಾ ದೇಶ ಅಂತ, ಆ ಕಾಲದಲ್ಲಿ ಅದು ಜೂಡಿಯಾ ದೇಶ ಅಂತಲೇ ಅಥವಾ ಇಸ್ರಾಯೇಲ್ ದೇಶ ಅಥವಾ ಜೂಡಿಯಾ ದೇಶ ಅಂತ ಕರೀತಾ ಇದ್ರು. ಯೂದಾಯ ದೇಶ ಅಂತ ಕನ್ನಡ ಬೈಬಲಲ್ಲಿ ಯೂದಾಯ ದೇಶ ಅಂತ ಭಾಷಾಂತರ ಮಾಡಿದ್ದಾರೆ. ಹಾಗಾದರೆ ಜೂಡಿಯಾ ಅಥವಾ ಯೂದಾಯ ಅಥವಾ ಇಸ್ರಾಯೇಲ್ ದೇಶ. ನಂತರ ಇವ್ರನ್ನ ಹೊರಗೆ ಹಾಕಿ ಇನ್ನು ಇವರು ಇಲ್ಲಿ ಬಂದುಕೊಂಡು ತಿರುಗಿ ಬಂದು ಕ್ರಾಂತಿಗಳು ಆಗಬಾರದು, ಗಲಾಟೆಗಳು ಆಗಬಾರದು ಎಂಬ ಕಾರಣಕ್ಕೆ ಅವರ ಮನಸ್ಸಿನಿಂದ ಇದು ಅಳಿದು ಹೋಗಬೇಕು ಎಂಬ ಕಾರಣಕ್ಕೆ ಏನು ಮಾಡ್ತಾರೆ, ಹಿಂದೆ ಇಲ್ಲಿ ಫಿಲಿಸ್ಟಿಯರು ಕೂಡ ಸ್ವಲ್ಪ ಜನ ಇದ್ದರು. ಅದರ ಪಕ್ಕದಲ್ಲಿ ಈಗಿನ ಏನು ಗಾಜಾ ಬೇರೆ ಬೇರೆ ಪ್ರದೇಶ ಎಲ್ಲ ಮೂಲ ಫಿಲಿಸ್ಟಿಯರ ದೇಶಗಳು. ಹಾಗಾಗಿ ಹಾಗಾದರೆ ಆ ಹೆಸರನ್ನು ಇಟ್ಬಿಡುವ ಇಡೀ ಪ್ರಾಂತಕ್ಕೆ ಫಿಲಿಸ್ಟೈನ್ಸ್ ಅಥವಾ ಪ್ಯಾಲೆಸ್ಟೈನ್, ಈ ಫಿಲಿಸ್ಟೈನ್ ಅಂತ ಇಟ್ಟಿದ್ದು ಕೊನೆಗೆ ಪ್ಯಾಲೆಸ್ಟೈನ್ ಅಂತಾಗಿ ಪ್ಯಾಲೆಸ್ತೀನಾ ಅಂತಾಗಿ ಈ ಕಾಲದಲ್ಲೆಲ್ಲ ಪ್ಯಾಲೆಸ್ತೈನ್ ಅಂತ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಪ್ಯಾಲೆಸ್ಟೈನ್, ಪ್ಯಾಲೆಸ್ತೈನ್ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಕೆಲವೊಂದು ಇದರಲ್ಲಿ ಫಲಸ್ತೀನಾ ಅಂತ ಕೂಡ ಹೇಳುವಂಥದ್ದು ಉಂಟು. ಎಲ್ಲ ಮೂಲ ಫಿಲಿಸ್ಟಿಯರಿಂದ, ಅದೆಲ್ಲ ರೋಮನರಿಟ್ಟಂಥ ಹೆಸರು ಇರಲಿ. ಹಾಗೆ ಈ ಫಲಸ್ತೀನ್ ದೇಶಕ್ಕೆ ಯಹೂದ್ಯರು ಬಂದು ಉಳಿಬೋದು ಎಂಬುದಾಗಿ ಬಾಲ್ಫೋರ್ ಡಿಕ್ಲರೇಷನ್ ಆಗ್ತದೆ. ತುಂಬ ಜನ ಹಡಗುಗಳಲ್ಲಿ ಬಂದರು. ಆದರೆ ಹಡಗುಗಳಲ್ಲಿ ಬಂದರು. ಅಂಥ ಸಮಯದಲ್ಲಿ ಈ ಸೆಕೆಂಡ್ ವರ್ಲ್ಡ್ ವಾರ್ ಪ್ರಾರಂಭ ಆಗ್ತದೆ. ಸೆಕೆಂಡ್ ವರ್ಲ್ಡ್ ವಾರ್ ಪ್ರಾರಂಭ ಆಯಿತು. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಯುರೋಪಲ್ಲಿ ತುಂಬ ಆ ಕಾಲದಲ್ಲಿ ತುಂಬ ಜನ, ಸೆಕೆಂಡ್ ವರ್ಲ್ಡ್ ವಾರ್ ಪ್ರಾರಂಭವಾಗುವುದಕ್ಕಿಂತ ಮುಂಚಿನಿಂದ ಹಿಟ್ಲರ್ ನಾಯಕತ್ವದಲ್ಲಿ ಒಂದು ಅರವತ್ತು ಲಕ್ಷದಷ್ಟು ಯಹೂದ್ಯರನ್ನು ಯುರೋಪ್ ಖಂಡದಲ್ಲಿ ಸಾಯಿಸ್ತಾರೆ. ಅಂದರೆ ವರ್ಲ್ಡ್ ವಾರ್ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಅಷ್ಟು ಸಾಕ್ತಿರಲಿಲ್ಲ. ಅವನು ಆಗ ಆಗಲೇ ತುಂಬ ಜನರನ್ನು ಕೊಲ್ಲಿ ಕೊಂದಿದ್ದ, ಎಷ್ಟು ಲಕ್ಷಾಂತರ ಜನರನ್ನು ಕೊಂದಿದ್ದ. ವರ್ಲ್ಡ್ ವಾರ್ ಸ್ಟಾರ್ಟ್ ಆಯಿತು. ಅವನು ಅತಿಕ್ರಮಣ ಮಾಡಿದ ಎಲ್ಲ ದೇಶಗಳಲ್ಲಿ ಈ ಏಳು ವರ್ಷ ನಿರಂತರವಾಗಿ ನಡೆದಂಥ ಯುದ್ಧ. ಅದರ ಕೊನೆಯಲ್ಲಿ ಅವನು ಸೋಲನ್ನು ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆದರೆ ಆ ಪ್ರಾರಂಭದ ಸಮಯಗಳಲ್ಲೆಲ್ಲ ಇವರು ಜಯಿಸ್ತಾ ಜಯಿಸ್ತಾನೇ ಹೋದರು. ಹೋದ ಕಡೆಯಲ್ಲೆಲ್ಲ ಜಯ. ಹಾಗೆ ಜಯಿಸಿದ ಎಲ್ಲ ಕಡೆಗಳಲ್ಲಿ, ಎಲ್ಲ ದೇಶಗಳಲ್ಲಿ, ಇನ್ನು ರಷ್ಯಾ ದೇಶದಲ್ಲಿ ಕೂಡ ಆ ಕಾಲಘಟ್ಟದಲ್ಲಿ ಈ ಹಿಟ್ಲರ್ನ ಸೈನ್ಯ ಒಂದು ಇಪ್ಪತ್ತು ಲಕ್ಷ ಯಹೂದ್ಯರನ್ನು ರಷ್ಯಾ ದೇಶದಲ್ಲಿ ಕೊಂದಿದ್ದಾರೆ.
ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೆ, ಸೆಕೆಂಡ್ ವರ್ಲ್ಡ್ ವಾರ್ ಕಾಲದಲ್ಲಿ ಈ ರೆಡ್ ಆರ್ಮಿಯಲ್ಲಿ ರೆಡ್ ಆರ್ಮಿಯಲ್ಲಿ ಅಥವಾ ಈ ಇವರ ಈ ಕಮ್ಯುನಿಸ್ಟ್ ಆರ್ಮಿಯಲ್ಲಿ ಒಂದು ಐದು ಲಕ್ಷದಷ್ಟು ಯಹೂದ್ಯರೇ ಇದ್ದಂಥ ಒಂದು ಸೈನ್ಯ ಇತ್ತು, ಜ್ಯೂವಿಶ್ ರೆಡ್ ಆರ್ಮಿ ಅಂತ. ಈ ರೀತಿಯೆಲ್ಲ ಇದ್ದಂಥ ಕಾಲ. ಈ ರೀತಿ ಇಷ್ಟೆಲ್ಲ ಜನರನ್ನು ಸಾಯಿಸುವಂಥ ಸಮಯದಲ್ಲಿ ಬಹಳ ಜನ ಮತ್ತೆ ಕೂಡ ತಪ್ಪಿಸ್ಕೊಂಡು ಬಂದರು, ಹಡಗುಗಳಲ್ಲಿ ಬಂದರು ಹಡಗುಗಳಲ್ಲಿ ಬಂದರು. ಆದರೆ ಬರುವ ದಾರಿಯಲ್ಲಿ ಇಲ್ಲಿ ಕೂಡ ಸಮಸ್ಯೆಗಳು, ತುಂಬ ಸಮಸ್ಯೆಗಳು ಮಿಡ್ಲ್ ಈಸ್ಟಲ್ಲಿ. ಅನೇಕ ಹಡಗುಗಳನ್ನು ಈ ಆ ಕಾಲದಲ್ಲಿ ಗುಂಡಿಕ್ಕಿ ಮುಳುಗಿಸಿಬಿಟ್ಟಿದ್ದಾರೆ ಈ ರೆಡ್ ಮೆಡಿಟ್ರೇನಿಯನ್ ಸಮುದ್ರದಲ್ಲಿ. ತುಂಬ ಹಡಗುಗಳನ್ನು ಯಹೂದರು ಈ ಯುರೋಪ್ ಖಂಡದ ಬೇರೆ ಬೇರೆ ದೇಶಗಳಿಂದ ಈ ಹಿಟ್ಲರ್ನ ಒಂದು ಉಪದ್ರವದಿಂದ, ಆ ಹಿಟ್ಲರ್ನ ಬೆದರಿಕೆಯಿಂದ ಪ್ರಾಣವನ್ನು ಕೈಯಲ್ಲಿ ಹಿಡ್ಕೊಂಡು ಹೇಗಾದರೂ ಇಲ್ಲಿ ಬಂದು ಸೇರಿಕೊಂಡ್ರೆ ಉಳಿದೇವು ಎಂಬಂಥ ಒಂದು ಭರವಸೆಯಿಂದ ಬಂದಂಥ ತುಂಬ ಜನ ಯಹೂದ್ಯರ ಹಡಗುಗಳನ್ನು ಗುಂಡಾಕಿ ಅಥವಾ ಗುಂಡು ಹೊಡೆದು ಅದನ್ನು ಮುಳುಗಿಸಿಬಿಟ್ಟಿದ್ದಾರೆ ಮೆಡಿಟ್ರೇನಿಯನ್ ಸಮುದ್ರದಲ್ಲಿ. ಆದರೂ ಕೂಡ ಅನೇಕರು ಬಂದು ಸೇರಿಕೊಂಡರು. ಹಾಗೆ ಕೊನೆಗೆ ಅನೇಕ ವಿಷಯಗಳಾಯಿತು, ಲಕ್ಷಾಂತರ ಜನ ಸತ್ತರು, ಅರುವತ್ತು ಲಕ್ಷ ಜನರನ್ನು ಕೊಂದರು. ಅದು ಅಫಿಷಿಯಲ್ ಲೆಕ್ಕ, ಅನ್ಅಫಿಷಿಯಲ್ ಜಾಸ್ತಿ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಆದರೆ ಆನಂತರ ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ವಿಶ್ವಸಂಸ್ಥೆಯಲ್ಲಿ ರಿಸಲ್ಯೂಷನ್ ಗೊತ್ತುವಳಿ ಪಾಸ್ ಮಾಡಿದರು. ಇಲ್ಲ, ಇಷ್ಟು ನಿರಂತರವಾಗಿ ನೋಡಿ, ಆ ಒಂದು ಕಾಲಘಟ್ಟ ಅಂತ ಹೇಳಿದರೆ ಈ ಅರುವತ್ತು ಲಕ್ಷ ಅಲ್ಲದೆ ಇನ್ನೂ ಬೇರೆ ಬೇರೆ ಅದಕ್ಕಿಂತ ಹಿಂದಿನ ಕಾಲಘಟ್ಟದಲ್ಲಿ ರಷ್ಯಾದಲ್ಲಿ, ಇನ್ನು ಯುರೋಪಿನ ಬೇರೆ ಬೇರೆ ದೇಶಗಳಲ್ಲಿ ಲಕ್ಷಗಟ್ಟಲೆ ಯಹೂದ್ಯರನ್ನು ಕೊಂದಿದ್ದಾರೆ. ಲಕ್ಷಗಟ್ಟಲೆ ಯಹೂದ್ಯರನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಕೊಂದಿದ್ದಾರೆ. ಇಷ್ಟು ಹಿಂಸೆ ಅನುಭವಿಸಿದಂಥ ಇವರಿಗೆ ನಾವೇನು ಮಾಡಬೇಕು, ಒಂದು ದೇಶ ಸ್ಥಾಪನೆ ಮಾಡಿಕೊಡಬೇಕು. ಅಮೇರಿಕಾ ನೇತೃತ್ವದಲ್ಲಿ ತೀರ್ಮಾನ ಮಾಡಿಕೊಂಡು ಗೊತ್ತುವಳಿ ಪಾಸ್ ಮಾಡಿಕೊಂಡು, ಹಾಗೆ ನೈನ್ಟೀನ್ ಫಾರ್ಟಿ ಏಯ್ಟ್ ಸಾವಿರದ ಒಂಬೈನೂರ ನಲವತ್ತೆಂಟು ಮೇ ಹದಿನಾಲ್ಕನೇ ತಾರೀಕು ಒಂದು ದೇಶವನ್ನು ಸ್ಥಾಪನೆ ಮಾಡಿಕೊಟ್ರು. ದೇಶ ಸ್ಥಾಪನೆ ಮಾಡಿದಾಗ ಆದಾಗಲೇ ಇದ್ದಂಥ ಒಂದು ಆರು ಆರೂವರೆ ಲಕ್ಷ ಜನ ಇದ್ದರು. ಅದಾಗಿ ನಂತರ ಏನಾಯಿತು ಅಂತೇಳಿದರೆ, ಲೋಕದ ಬೇರೆ ಬೇರೆ ಭಾಗಗಳಿಂದ ಒಂದು ಫ್ಲೋ, ಒಂದು ಹರಿವು ಪ್ರಾರಂಭ ಆಯಿತು. ನಂತರ ಹಡಗುಗಳಲ್ಲಿ ಬರುವಂಥವರ ಸಂಖ್ಯೆ ಹೆಚ್ಚು ಕಡಿಮೆ ನಿಂತು ಹೋಯಿತು ಅಂತ ಹೇಳಲಿಕ್ಕೆ ಆಗ್ತದೆ. ನಂತರ ಪ್ರತಿದಿನ ಏನಾಯಿತು ಅಂತ ಹೇಳಿದರೆ, ವಿಮಾನಗಳಲ್ಲಿ ಜನ ಬರಲಿಕ್ಕೆ ಪ್ರಾರಂಭ ಆದರು. ವಿಮಾನಗಳಲ್ಲಿ ಜನ ಪ್ರಾ ಬರಲಿಕ್ಕೆ ಪ್ರಾರಂಭ ಆದರು. ನೋಡಿ, ಲಕ್ಷಾಂತರ ಜನ, ಈಗ ಹೆಚ್ಚು ಕಡಿಮೆ ಎಂಬತ್ತು ಲಕ್ಷದಷ್ಟು ಯಹೂದ್ಯರು ಇಸ್ರಾಯೇಲ್ ದೇಶದಲ್ಲಿ ಈಗ ಇದ್ದಾರೆ. ಮತ್ತು ಹೆಚ್ಚು ಕಡಿಮೆ ಈ ಒಂದು ಕಾಲಮಾನದ ಲೆಕ್ಕಾಚಾರದ ಪ್ರಕಾರ ನಲವತ್ತಾರು ಪರ್ಸೆಂಟ್ ಇಡೀ ಲೋಕದ ಯಹೂದ್ಯರ ಒಂದು ಜನಸಂಖ್ಯೆಯಲ್ಲಿ ನಲವತ್ತಾರು ಪರ್ಸೆಂಟ್ನಷ್ಟು, ಹತ್ತಿರ ಹತ್ತಿರ ಅರ್ಧದಷ್ಟು ಜನ ಈಗ Jerusalem ಇನಲ್ಲಿ, ಇಸ್ರಾಯೇಲ್ ದೇಶದಲ್ಲಿ ಇದ್ದಾರೆ. ನೋಡಿ, ಇನ್ನು ಇಸ್ರಾಯೇಲ್ ದೇಶ ಬಿಟ್ಟರೆ ಅತಿ ಹೆಚ್ಚು ಯಹೂದ್ಯರಿರುವಂಥ ಅನೇಕ ದೇಶಗಳಿದ್ದಾವೆ. ಅದರಲ್ಲಿ ಅಮೇರಿಕಾ, ಫ್ರಾನ್ಸ್, ರಷ್ಯಾ, ಜರ್ಮನಿ, ಹೀಗೆ ತುಂಬ ದೇಶಗಳಲ್ಲಿ ಲಕ್ಷಾಂತರ ಲಕ್ಷಾಂತರ, ಅಮೆರಿಕಾದಲ್ಲಿ ತುಂಬ ದೊಡ್ಡ ಅಂಶ ಯಹೂದ್ಯರು, ಆಸ್ಟ್ರೇಲಿಯಾದಲ್ಲಿ ತುಂಬ ಯಹೂದ್ಯರಿದ್ದಾರೆ. ಆದರೆ ಹತ್ತಿರ ಹತ್ತಿರ ಒಂದು ಐವತ್ತು ಪರ್ಸೆಂಟ್ ಅಂದರೆ ನಲವತ್ತಾರು ಪರ್ಸೆಂಟ್ ಯಹೂದ್ಯರು ಈಗ ಇಸ್ರಾಯೇಲ್ ದೇಶಕ್ಕೆ ಬಂದು ಸೆಟ್ಲ್ ಆಗಿದ್ದಾರೆ. ಪ್ರತಿದಿನ ಟೆಲ್ ಅವೀವ್ ಇರ್ಬೋದು, ಅಲ್ಲಿನ ಬೇರೆ ಬೇರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳಲ್ಲಿ ಪ್ರತಿದಿನ ಫ್ಲೈಟ್ನಲ್ಲಿ ಬಂದು ಇಳಿತಾನೇ ಇದ್ದಾರೆ. ಪ್ರತಿದಿನ ನಾನು ಉಕ್ರೇನಿಂದ ಬಂದಿದ್ದೇನೆ, ನಾನು ರಷ್ಯಾದಿಂದ ಬಂದಿದ್ದೇನೆ, ನಾನು ಅಮೇರಿಕಾದಿಂದ ಬಂದಿದ್ದೇನೆ. ಅಮೇರಿಕಾದಿಂದ ಬರುವವರ ಸಂಖ್ಯೆ ಕಡಿಮೆ. ಯಾಕಂತೇಳಿದರೆ ಅಮೇರಿಕಾ ಸರ್ಕಾರ ಮತ್ತು ಅಮೇರಿಕಾದಲ್ಲಿ ಯಹೂದ್ಯರಿಗೆ ಫ್ರೀಡಮ್ ಜಾಸ್ತಿ ಇರುವುದರಿಂದ ಅಮೇರಿಕಾದಿಂದ ಬರುವಂಥವರ ಸಂಖ್ಯೆ ಕಡಿಮೆ, ಆದರೆ ಬರ್ತಾ ಇದ್ದಾರೆ. ಆದರೆ ಪ್ರತಿದಿನ ಬೇರೆ ಬೇರೆ ದೇಶಗಳಿಂದ ನೂರಾರು ಜನ ಫ್ಲೈಟ್ಗಳಲ್ಲಿ ಬಂದು ಆ ದೇಶಕ್ಕೆ ಇಳಿತಾನೇ ಇದ್ದಾರೆ ಪ್ರತಿದಿನ. ಆವತ್ತು ಪ್ರಾರಂಭವಾಗಿದ್ದು ಇಂದಿನವರೆಗೆ ಮುಗಿಲಿಲ್ಲ. ಕಳೆದ ಅಂದರೆ ಹೆಚ್ಚು ಕಡಿಮೆ ಸಾವ್ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇಪ್ಪತ್ತೆರಡು ಈ ರೀತಿ ಇಪ್ಪತ್ತೊಂದು ಇಸ್ವಿಗಳಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರದಷ್ಟು ಜನ ಬಂದು ಅಲ್ಲಿ, ಅಂದರೆ ಹೊರದೇಶಗಳಿಂದ ಬಂದು ಇಸ್ರಾಯೇಲಲ್ಲಿ ಸೆಟ್ಲ್ ಆಗಿದ್ದಾರೆ. ಒಂದು ಲಕ್ಷ ಮೂವತ್ತು ಸಾವಿರ ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ. ಇನ್ನು ಉಕ್ರೇನ್ ರಷ್ಯಾ ಯುದ್ಧದಿಂದಾಗಿ ನೋಡಿ, ಉಕ್ರೇನಲ್ಲಿ ಒಂದು ಒಳ್ಳೆಯ ಅಂಶ ಯಹೂದ್ಯರಿದ್ದಾರೆ, ಭಾಳ ಜನ ಇದ್ದಾರೆ. ಉಕ್ರೇನ್ನ ಪ್ರೆಸಿಡೆಂಟ್ ಜೆಲೆನ್ಸ್ಕಿ ಕೂಡ ಅವರು ಯಹೂದ್ಯರೇ. ಇನ್ನು ರಷ್ಯಾದಲ್ಲಿ ಕೂಡ ಒಂದು ಒಳ್ಳೆಯ ಅಂಶ ಯಹೂದ್ಯರಿದ್ದಾರೆ. ರಷ್ಯಾದ ಪ್ರಧಾನಮಂತ್ರಿ ಅವರು ಯಹೂದ್ಯರೇ. ನೋಡಿ, ಎರಡು ದೇಶದ ಮಧ್ಯದಲ್ಲಿ ಯುದ್ಧ ನಡೀತಾ ಇದ್ದರೂ ಕೂಡ ಈ ದೇಶದ ರಾಷ್ಟ್ರಪತಿ, ಉಕ್ರೇನ್ ದೇಶದ ರಾಷ್ಟ್ರಪತಿ ಯಹೂದ್ಯ ಮತ್ತು ರಷ್ಯಾ ದೇಶದ ಪ್ರಧಾನಮಂತ್ರಿ ಯಹೂದ್ಯರಾಗಿದ್ದಾರೆ. ಅಂದರೆ ಅಲ್ಲಿ ಅದಕ್ಕೆ ಅವರು ಇಬ್ಬರಿಗೆ ಯುದ್ಧ ನಿಲ್ಲಿಸಲಿಕ್ಕೆ ಆಗಲ್ಲ, ಅದಕ್ಕೆ ಕೂಡ ಕಾರಣಗಳಿದ್ದಾವೆ. ಯಾಕಂತೇಳಿದರೆ ಅಲ್ಲಿ ಬೇರೆ ಬೇರೆ ಫೋರ್ಸ್ಗಳು ಕೂಡ ಕಾರ್ಯ ಮಾಡ್ತಾ ಇದ್ದಾವೆ. ಆದರೆ ಆ ಯುದ್ಧದಿಂದಾಗಿ ಏನಾಯಿತು ಅಂತೇಳಿದರೆ, ಈ ಎರಡು ವರ್ಷದ ಕಾಲದಲ್ಲಿ ಇಪ್ಪತ್ತಾರು ಸಾವಿರ ಜನ ಉಕ್ರೇನಿಯನ್ Jews ಆ ದೇಶ ಬಿಟ್ಟು ಇಸ್ರಾಯೇಲಿಗೆ ಬಂದಿದ್ದಾರೆ. ನೋಡಿ, ಇದೆಲ್ಲ ಈ ನಡೀತಿರುವಂಥ ಪ್ರತಿಯೊಂದು ಘಟನೆಗಳು ದೇವರು ಇಸ್ರಾಯೇಲನ್ನು ಕೂಡಿಸ್ಲಿಕ್ಕಾಗಿ ಯೂಸ್ ಮಾಡ್ತಾ ಇದ್ದಾನೆ, ಉಪಯೋಗಿಸ್ತಾ ಇದ್ದಾನೆ. ನಮಗೆ ಅನ್ನಿಸ್ಬೋದು ಹೊರನೋಟಕ್ಕೆ ಯಾಕೆ ಈ ರೀತಿ ಯುದ್ಧ ನಡಿಬೇಕು ಈ ಉಕ್ರೇನ್ ಮತ್ತು ರಷ್ಯಾ ಮಧ್ಯದಲ್ಲಿ? ಹೇಳಿಕೊಳ್ಳತಕ್ಕಂಥ ದೊಡ್ಡ ವಿಷಯಗಳೇನೂ ಇಲ್ಲ ಅವರ ಲೆಕ್ಕದಲ್ಲಿ. ಈ ಉಕ್ರೇನ್ ಎಂಥದೂ ಇಲ್ಲ, ಆ ಎಲ್ಲ ಬಹಳ ಮಾತುಕತೆ ಎಲ್ಲ ಮಾಡಿಕೊಂಡು ಬಹಳ ನಾಜೂಕಾಗಿ ಮಾತಾಡಿ, ಸಾಫ್ಟಾಗಿ ಮಾತಾಡಿ ಅವರ ಕೈಲಿದ್ದಂಥ ಅಣುಬಾಂಬನ್ನೆಲ್ಲ ರಷ್ಯಾದವರು ತಗೊಂಡು ಹೋಗ್ಬಿಟ್ಟಿದ್ರು. ಈ ಸೋವಿಯತ್ ಯೂನಿಯನ್ ಪತನ ಆದಾಗ ಇವರ ಕೈಯಲ್ಲಿ ಸುಮಾರು ನೂರಾರು ಬಾಂಬ್ಗಳಿತ್ತು, ಅದನ್ನೆಲ್ಲ ಅವರು ತಗೊಂಡೋಗ್ಬಿಟ್ಟಿದ್ರು. ಇವರ ಹತ್ರ ಅಣುಬಾಂಬ್ ಇಲ್ಲ. ಆದರೆ ಅವರೆಂಥ ವಿಚಾರ ಮಾಡಿದ್ರು, ಭಾಳ ಸುಲಭದಲ್ಲಿ ಮಣಿಸಿ ಬಿಡ್ತೇವೆ, ಆದರೆ ಉಕ್ರೇನ್ ಸೋಲುವುದಿಲ್ಲ, ರಷ್ಯಾ ಗೆಲ್ಲುವುದಿಲ್ಲ.
ಉಕ್ರೇನು ಗೆಲ್ಲಲ್ಲ, ರಷ್ಯಾನೂ ಗೆಲ್ಲಲ್ಲ. ಉಕ್ರೇನ್ ಸೋಲುವುದೂ ಇಲ್ಲ, ರಷ್ಯಾ ಗೆಲ್ಲುವುದೂ ಇಲ್ಲ. ವರ್ಷ ಎರಡು ದಾಟಿ ಯುದ್ಧ ಮುಂದುವರಿತಾನೆ ಇದೆ. ಆದರೆ ಅದರ ಹಿಂದಿನ ಒಂದು ದೈವಿಕ ಉದ್ದೇಶ, ಇಪ್ಪತ್ತಾರು ಸಾವಿರ ಜನ ಉಕ್ರೇನಿಯನ್ ಯಹೂದ್ಯರು ಇಸ್ರಾಯೇಲ್ ದೇಶಕ್ಕೆ ಬಂದರು. ಹದಿನಾಲ್ಕು ಸಾವಿರ ರಷ್ಯನ್ ಯಹೂದ್ಯರು ಈ ಕಾಲಘಟ್ಟದಲ್ಲಿ ರಷ್ಯಾ ಬಿಟ್ಟುಕೊಂಡು, ರಷ್ಯಾದಲ್ಲಿ ಇನ್ನೂ ಇದ್ದಾರೆ, ತುಂಬ ಯಹೂದ್ಯರಿದ್ದಾರೆ. ನಾನು ಹೇಳಿದ ಹೇಳಿದ ಪ್ರಕಾರ ಪ್ರಧಾನಮಂತ್ರಿ ಕೂಡ ಯಹೂದ್ಯರೇ. ಅಲ್ಲಿಂದ ಹದಿನಾಲ್ಕು ಸಾವಿರದಷ್ಟು ಯಹೂದ್ಯರು ಇಸ್ರಾಯೇಲ್ ದೇಶಕ್ಕೆ ಬಂದರು. ಮತ್ತು ಸಾವಿರದ ಆರುನೂರರಷ್ಟು ಬೆಲಾರಸ್ ದೇಶದ ಯಹೂದ್ಯರು ಇಸ್ರಾಯೇಲ್ ದೇಶಕ್ಕೆ ಬಂದರು. ನೋಡಿ, ಇವರೆಲ್ಲ ವಿಮಾನಗಳಲ್ಲಿ ಹಾರಿ ಆ ದೇಶಕ್ಕೆ ಪ್ರತಿದಿನ ಲ್ಯಾಂಡ್ ಆಗ್ತಾ ಇದ್ದಾರೆ. ಬರುವಾಗ ಯಾವ ದೇಶದಿಂದ ಬಂದಿದ್ದಾರೆ ಆ ದೇಶದ ಬಾವುಟ ಹಿಡ್ಕೊಂಡು, ಈ ದೇಶದ ಬಾವುಟ ಹಿಡ್ಕೊಂಡು ಅವ್ರನ್ನ ಸ್ವಾಗತ ಮಾಡಲಿಕ್ಕೆ ಶಾಲೋಮ್ ಹೇಳಿಕೊಂಡು ಸ್ವಾಗತ ಮಾಡಲಿಕ್ಕೆ ಅಲ್ಲಿ ಅಧಿಕಾರಿಗಳು ನಿಂತಿದ್ದಾರೆ. ನೋಡಿ, ಇದೆಲ್ಲ ಪ್ರವಾದನೆಯ ವಿಷಯಗಳು. ಈ ಯೆಶಾಯ ಪ್ರವಾದಿ ದರ್ಶನ ಕಂಡುಕೊಂಡು ಹೇಳ್ತಿದ್ದಾನೆ, ಹಾರಿ ಬರುವ ಇವರು ಯಾರು? ಅವರಾಗ ಇದ್ದಿದ್ದು ಇಸ್ರಾಯೇಲ್ ದೇಶದಲ್ಲಿ. ಅವರು ಆತ್ಮಿಕ ಕಣ್ಣಿನಿಂದ ಕಾಣ್ತಾ ಇದ್ದಾರೆ, ಮೇಘದೋಪಾದಿಯಲ್ಲಿ ಬರ್ತಾ ಇದ್ದಾರೆ, ಮೇಘಗಳ ಒಳಗಿನಿಂದ ಹಾರಿ ಬರ್ತಾ ಇದ್ದಾರೆ. ಹೀಗೆ ನೋಡುವಾಗ ಮೇಘ ಮೇಘದೊಳಗಿಂದ ಒಂದು ಬಿಳಿ ಚುಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬರ್ತಾ ಉಂಟು, ಅದು ಇಳಿತಾ ಉಂಟು, ಅದರೊಳಗೆ ಹಾಗೆ ಪಾರಿವಾಳದ ಹಾಗೆ ಬರ್ತಾ ಇದ್ದಾರೆ. ಇವರು ಯಾರು? ಹಾರಿ ಬರುವಂಥ ಇವರು ಯಾರು? ಇದು ಇಸ್ರಾಯೇಲಿನ ಮರಳಿ ಬರೋಣದ ಕುರಿತಾಗಿ, ಅದು ಕೂಡ ಅದರ ಜೊತೆಯಲ್ಲಿ ವಿಮಾನದ ಒಂದು ಸಂಶೋಧನೆ ಕುರಿತಾಗಿ ಕೂಡ ಇರುವಂಥ ಪ್ರವಾದನೆ. ನೋಡಿ, ಈ ಸತ್ಯವೇದ ಗ್ರಂಥದಲ್ಲಿ, ಬೈಬಲ್ ಗ್ರಂಥದಲ್ಲಿ ಎಲ್ಲ ವಿಷಯಗಳು ಇದ್ದಾವೆ. ಇದನ್ನು ಹೇಳಿ ಇಲ್ಲಿಗೆ ಎರಡು ಸಾವಿರದ ಏಳ್ನೂರು ವರ್ಷ ಆಯಿತು. ಆದರೆ ಈ ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ರೈಟ್ ಬ್ರದರ್ಸ್ ಒಬ್ಬರು ಅಮೆರಿಕನ್ ಪ್ರೆಸ್ಬಿಟೇರಿಯನ್ ಬಿಷಪ್ನ ಇಬ್ಬರು ಮಕ್ಕಳು, ಆಲಿವರ್ ರೈಟ್ ಮತ್ತು ವಿಲ್ಬರ್ ರೈಟ್, ವಿಲ್ಬರ್ ರೈಟ್ ಅಣ್ಣ ಮತ್ತು ಆಲಿವರ್ ರೈಟ್ ತಮ್ಮ, ಅವರಿಬ್ಬರು ಸೇರಿ ಮೂರುವರೆ ನಾಲ್ಕು ವರ್ಷಗಳ ಪ್ರಯತ್ನದಿಂದ ವಿಮಾನವನ್ನು ಸಂಶೋಧನೆ ಮಾಡಿದರು. ಆದರೆ ಆ ವಿಮಾನ ಕೂಡ ಪ್ರವಾದನೆಯ ಭಾಗ, ಈ ಸಂಶೋಧನೆ ಕೂಡ. ಮತ್ತು ಅದರ ಮೂಲಕ ಇಸ್ರಾಯೇಲ್ಯರು ಈ ದೇಶಕ್ಕೆ ಬರಬೇಕು, ಯಹೂದ್ಯರು ಮರಳಿ ಬರಬೇಕು. ನಾನು ಕಳೆದ ಎಪಿಸೋಡ್ಗಳಲ್ಲಿ ಹೇಳಿದ್ದೆ, ಈ Operation Solomon, Operation Moses, Operation Joshua, Operation Doving, ಈ ರೀತಿಯಾಗಿ ಅನೇಕ ಅನೇಕ ಕಾರ್ಯಾಚರಣೆಗಳು, ತುಂಬ ತುಂಬ ಕಾರ್ಯಾಚರಣೆಗಳು. ಇಂಥ ಅನೇಕ ಕಾರ್ಯಾಚರಣೆಗಳ ಮೂಲಕ ಸಾವಿರಾರು ಜನರನ್ನು ಕರ್ಕೊಂಡು ಬಂದಿದ್ದಾರೆ. ಹಗಲು ರಾತ್ರಿ ಕಂಟಿನ್ಯೂಸ್ ಆಗಿ ಮೂವತ್ತು, ನಲವತ್ತು, ಐವತ್ತು ವಿಮಾನಗಳು ನಿರಂತರ ವರ್ಕ್ ಮಾಡಿ ಹತ್ತು ಸಾವಿರ, ಎಂಟು ಸಾವಿರ, ಹದಿನಾಲ್ಕು ಸಾವಿರ ಜನರನ್ನೆಲ್ಲ ಇಷ್ಟೇ ಅವರ್ಸಲ್ಲಿ ಸಿಗುವಂಥದ್ದು ಅಷ್ಟೇ ಅವರ್ಸ್ ಅದರೊಳಗೆ ತಗೊಂಡೋಗ್ಬೇಕು ನೀವು ನಿಮ್ಮ ಜನರನ್ನು ಕರ್ಕೊಂಡು ಬಂದಿದ್ದಾರೆ. ನೋಡಿ, ವಿಮಾನಗಳಲ್ಲಿ ಹಾರಿ ಬಂದಿದ್ದಾರೆ. ಆ ಭೂಮಿಗೆ ಬಂದು ಕಾಲಿಡುವಾಗ ಸಾವಿರಾರು ವರ್ಷಗಳಿಂದ, ಪೂರ್ವಜರ ಸಾವಿರಾರು ವರ್ಷಗಳ ಕಾಲದಿಂದ ನಮ್ಮ ಮಾತೃಭೂಮಿಯಿಂದ, ನಾವು ದೇವರು ಕೊಟ್ಟಂಥ ಈ ಭೂಮಿಯಿಂದ ಹೊರಗಿದ್ದೆವು, ನಾವು ಮರಳಿ ಬಂದಿದ್ದೇವೆ ಎಂಬುದಾಗಿ ಸಂತೋಷದಿಂದ ಬರ್ತಾ ಇದ್ದಾರೆ. ನೋಡಿ, ಇದು ದೇವರ ಪ್ರವಾದನೆಯ ಅಥವಾ ಬೈಬಲ್ ಗ್ರಂಥದ ಪ್ರವಾದನೆಯ ನೆರವೇರುವಿಕೆ. ಇದೇ ಪ್ರಕಾರ ಮೇಘದೋಪಾದಿಯಲ್ಲಿ ಅಲ್ಲ, ಮೇಘಗಳ ಮೇಲೆ ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನು ಕೂಡ ಮರಳಿ ಬರುವವನಾಗಿದ್ದಾನೆ. ನೋಡಿ, ವಾಕ್ಯ ಭಾಳ ಸ್ಪಷ್ಟವಾಗಿ ಹೇಳ್ತದೆ, ಸಿದ್ಧರಾಗಿರುವಂಥವ್ರನ್ನ ಆತ ಎತ್ತಿಕೊಳ್ಳುವವನಾಗಿದ್ದಾನೆ. ಇದೆಲ್ಲ ನಮಗೆ ಯಾಕೆ ತೋರಿಸಿದ್ದಾರೆ? ಆತನ ಬರೋಣಕ್ಕೆ ನಾವು ಸಿದ್ಧರಾಗಬೇಕು.
ಪ್ರೀತಿಯ ವೀಕ್ಷಕರೇ, ಖಂಡಿತವಾಗಿ ಸೇವಕರು ಹೇಳಿದ ಹಾಗೆ ಪ್ರವಾ ಪ್ರವಾದಿಯಾದ ಯೆಶಾಯನು ಪ್ರವಾದಿಸ್ತಾನೆ, ಮೇಘದ ಮಧ್ಯದಲ್ಲಿ ಪಾರಿವಾಳದ ಹಾಗೆ ಬರುವಂಥ ಇಸ್ರೇಲನ್ನು ಕಂಡು ಅವನು ಪ್ರವಾದಿಸುವುದು ಅದು ಈ ಕಾಲಘಟ್ಟದಲ್ಲಿ ನೆರವೇರಿದೆ, ನೆರವೇರ್ತಾ ಇದೆ. ಅನೇಕ ದೇಶಗಳಿಂದ ಇಸ್ರೇಲರಿಗೆ ಯೆಹೂದ್ಯರು ಮರಳಿ ಬರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದೆಲ್ಲ ನಮ್ಮ ಮುಂದೆ ಇರುವಂಥದ್ದು ಯೇಸುಕ್ರಿಸ್ತನ ಬರಣದ ಒಂದು ಸೂಚನೆ, ಅಂತ್ಯಕಾಲದ ಘಟನೆಯಲ್ಲಿ ಒಂದು ಘಟನೆ ಕೂಡ ಆಗಿದೆ. ಆದ್ದರಿಂದ ನಾನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಇದೆಲ್ಲ ನಮ್ಮನ್ನು ಕ್ರಿಸ್ತನ ಬರಣಕ್ಕೆ ನಾವು ಸಿದ್ಧಪಡಿಸೋದಕ್ಕೆ ಒಂದು ಉತ್ತೇಜಿಸಲ್ಪಡಲಿ ಎಂಬುದಾಗಿ ನಾವು ಕೇಳಿಕೊಳ್ತೇವೆ. ಯಾಕಂದರೆ ನಾವು ಸಮಯವನ್ನು ವ್ಯರ್ಥ ಮಾಡುವುದಾದರೆ, ಆತನ ಬರಣದಲ್ಲಿ ಕೈ ಬಿಡಲ್ಪಡುವುದಾದರೆ ನಮಗೆ ಬಹಳ ದುಃಖಕರವಾದ ಸಂಗತಿ. ಆದ್ದರಿಂದ ನಾನು ಕೇಳುವಂಥ ಪ್ರೀತಿ ವೀಕ್ಷಕರೇ, ನಾವು ಸಿದ್ಧವಾಗೋಣ, ಕರ್ತನ ಬರಣದಲ್ಲಿ ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮದಲ್ಲಿ ವಿಸ್ತಾರವಾಗಿ ಇಸ್ರೇಲ್ ಮರಳುವುದರ ಕುರಿತಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. ಪ್ರೈಸ್ ಪಾಸ್ಟ್ರೆ.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.